ಜೈ ಶ್ರೀರಾಮ್. ಮಾತೆರೆಗ್ಲ ಸೊಲ್ಮೆಲ್. ಮಾತ ಎಂಚೊಲ್ಲರು? ಶ್ವೇತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಕುಲು ಮಾತ ಹುಷಾರಿಲ್ಲ ಎಡ್ಡೆಲ್ಲರ ನಿನ್ವೆ. ಇಂತ ನಮ್ಮ ನಿಲ್ಲರ್ ಪ್ರೋಗ್ರಾಮ್ ದಾದ ನಿಕ್ಲೆ ಗೊತ್ತಿಪ್ಪು. ಇನಿ ನಮ್ಮ ನಿಲ್ಲರ್ ಪೊಸತ್. ಸೊ ಅಂಚ ಎನ್ನ ಮೆಗ್ಗೆಗೆ ನೀ ಕಚ್ಚೆ ತುತ್ತದು ಯಾನು ಐನು ರೆಡಿ ಮನ್ಪದು ಫುಲ್ ಕಂಡ ಕಡ ಪುರ್ದು ಕೊರಲ್ ತಂಬರ ಕಡ ಪುರ್ತೆ. ಸೊ ಅಂಚನೆ ಅಕ್ಕನಕುಲು ಬಾವೆರ್ನಕುಲು ಅಂಚನೆ ಬಕ್ಕೊಂಜಿ ಅಕ್ಕ ಚಿಕ್ಕ ಅಮ್ಮ ನನ್ನೆಲ್ಲ ಕೆಲವರು ಬರಲ್ಲೇರು ನನ್ನ ಬರೋಡಾತೆ. ಸೊ ಮಸ್ತ್ ಖುಷಿ ಆಪಿಂದಾದ ಪಂಡ ಈ ಈ ಕೊರಲ್ ಕಟ್ಟನ ದಿನ ಒಂಜಿ ಒನಸ್ ಮಲ್ಪನೆ ಬಾರಿ ಖುಷಿ. ಸೊ ನಮ್ಮ ಕಂಡರ್ದು ಕೊರಲ್ ಪತ್ತದ ಸುರುಕು ತುಳಸಿ ಕಟ್ಟೆ ತಲ್ಪ ಬತ್ತ ತುಳಸಿ ಕಟ್ಟೆ ತಲ್ಪ ಬತ್ತದು. ಸೊ ತುಳಸಿ ಕಟ್ಟೆ ಸುತ್ತು ಪಾಡ್ರೆ ಪಂಡೆರ್. ಒಂದೊಂಜಿ ಪದ್ಧತಿ ಏತ್ ಶೋಕುದ ಪಂಡ ನಮಕೆ ಗೊತ್ತುಜಿ. ಅಂಚ ಇಂಚಿತ್ತಿನ ಪದ್ಧತಿ ದುಂಬು ದೊಡ್ಡ ಮಂತ್ ಕೊರೊಂದಿತ್ತೆರ್. ಆಂಡ ಈ ಸಲ ದೊಡ್ಡಗ ಮಸ್ತ್ ತೀರುಜಿ. ಅಂಚ ದೊಡ್ಡನ ಬದಲು ನಮ ಮಂತೊಂದುಲ್ಲ, ಜೋಕುಲು ಪೂರ ಒಟ್ಟಾದ್ ಮಂತೊಂದುಲ್ಲ. ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಅರೆಗಿತ್ತೆ ನಡಪರೆಗ್ಲ ತೀರುಜಿ ಜಾಸ್ತಿ. ಆರ್ನ ಬದಲು ನಮ ಮಲ್ತೊಂದುಲ್ಲ. ಮುಲ್ ತೂಲೆ ಕೊರಲು ನಮ ಒಲೆ ಪಸವನಗ ಎನ್ನ ಮೋಕೆದ ಮೆಗ್ದಿ ಕಿನ್ಯ ಮೆಗ್ದಿ ಕಾರ್ ದೆಕ್ಕುವೊಲು ಅಣ್ಣನ. ಪಾಪ ಐಕ್ಲ ದಾಲ ಗೊತ್ತುಜಿ ಬಾಲೆ ಅವು ನನಲ. ಅಣ್ಣನ ಕಾರ್ ಏತ್ ಶೋಕು ಮಲ್ತ್ ದೆಕ್ಕುವೊಲು ತೂಲೆ. ಅಣ್ಣನ ಕಾರುಗು ನೀರು ಪಾಡುವೊಲು, ಅಂಚನೆ ತರೆಕ್ ಮಾ ಕುಂಕುಮ ದೀಪೊಲು, ಪೇರ್ ಪಾಡುವೊಲು, ಅಣ್ಣನ ಕಾರುಗ್ ಅಡ್ಡ ಬೂರುವೊಲು, ಏತ್ ಪೂರ ಮನ್ಪೊಲು ಗೊತ್ತುಂಡೆ. ಅಂಚ ಅಕ್ಕನಕುಲ್ಲ ಬಾವೆರ್ನಕುಲ್ಲ ಬೊಕೊಂಜಿ ಅಕ್ಕಲ ಮಸ್ತ್ ಜನ ಸಪೋರ್ಟ್ ಮಲ್ದೆರ್. ದೊಡ್ಡಲ ಉಲ್ಲೆರ್ ಬದಿಟ್. ಪಾಪ ದೊಡ್ಡ ಏಪಲ ವರ್ಷ ವರ್ಷ ಆರೆ ಪಂದ್ ಕೊರ್ಪಿನ ಆರೆ ಮನ್ಪಿನ ಆರ್ನೊಟ್ಟು ನಮ ಬೆರ್ ಬೆತ್ತಡಿಟ್ ಪೋಂದಿತ್ತ. ಆಂಡ ಈ ಸಲ ಮಾತ್ರ ನಮ ಪೋಂದುಲ್ಲ. ದಾಯೆ ಪಂಡ ದೊಡ್ಡಗ್ ಹುಷಾರಿಜ್ಜಿ. ಆರ್ನ ಆಸೆನ್ ಆರ್ನ ನಿರಾಸೆ ಆಸೆನ್ ನಿರಾಸೆ ಮಲ್ಪರೆ ಬಲ್ಲಿ ಪಂದ್ ನಮ ಆರ್ನ ಆರ್ ಏನ ಪೂರ ಪಂತೆರ್ ನಮ ಅವೆನ್ ಮಂತೊಂದು ಪೋಂದುಲ್ಲ. ಲಾಸ್ಟ್ ಮುಟ್ಟ ವೀಡಿಯೋ ತೂಲೆ. ದಾಯೆ ಪಂಡ ಮಸ್ತ್ ಬೇಜಾರ್ದ ಸಂಗತಿಲ ಉಂಡು ಉಂದೆಟ್. ಪಾಪ ದೊಡ್ಡಗ್ ನಡಪರೆಗ್ ಆಯ್ಜಿಲ್ಲ ಬತ್ತ್ ಕುಲ್ಯೆರ್. ಸೊ ಒಳ ಬತ್ತಾಯಿ ಬೊಕ ಒಳಡೊಂಜಿ ಪೂಜೆ ಉಂಡು. ಸೊ ಐಕ್ ಸುತ್ತು ಪಾಡ್ರೆ ಪಂಡೆರ್ ಮೂಜಿ ಸಲ. ದೊಡ್ಡ ಎನ್ನುವೆರ್ ಎಂಕುಲು ಏಪಲ ಮಲ್ತೊಂದಿತ್ತಿನ ಪೂಜೆ ಆಂಡ ಈ ಸಲ ಎಂಕ್ ಮನ್ಪರೆಗ್ ಆವೊಂದಿಜ್ಜತ ಪಂದ್. ಆಂಡ ಒಂಜಿ ಖುಷಿ ದಾದ ಪಂಡ ಜೋಕುಲು ಸೇರ್ದ್ ಮಲ್ತೊಂದುಲ್ಲೆರತ್ತ ಪಂದ್ ಬಾರಿ ಖುಷಿ ಉಂಡು ಎನ್ನ ದೊಡ್ಡಗ್. ಅಂಚ ನಮ್ಮ ಮಾತ ಮಲ್ತ ನನಲ ಜನ ಬರೊಂದಿತ್ತೆರ್ ಎಂಕಲ್ನ ಇಲ್ಲಗ್. ದಾಯೆ ಪಂಡ ಸುಮಾರು ಜನ ಒಂಜಿ ಪದಿನೈನ್ ಇರ್ವ ಜನ ಮುಟ್ಟ ಎಂಕುಲು ಸೇರ್ದಿತ್ತ. ಬಟ್ ಇತ್ತೆ ಪುಲ್ಲರ್ ಕಾಂಡೆ ಏರ್ಲ ಇತ್ತುಜೆರ್ ಅಂಚ ಬರೊಂದುಲ್ಲೆರ್. ಸೊ ತೂವೊಲಿ ಒಂಜಿ ಮನೆತ ಮಿತ್ತ್ ಎಂಕುಲು ಏನ ಈ ಕದಿರೆನ್ ಪಸತ್ ದೀಯ. ಅಂಚನೆ ಕೆಲವು ಕೆಲವು ಪೂಜೆ ಸಾಮಾನುಲು ಪೂರ ಪಸ ಬೈದ ಐಕ್ ಪೂಜೆ ಆವೊಡು. ಸೊ ಉಂದೆತ್ ಪೂಜೆ ಮಾತ್ರ ಬಾವೆರ್ ಮಂತೆರ್. ಪಿದಯಿ ಕಂಡರ್ದ್ ಕೊರಲನ್ ತುಂಬ ಬತ್ತಿನಿ ಎನ್ನ ಮೆಗ್ಗಿ, ಒಳೈದ ಪೂಜೆ ಮಲ್ತಿನಿ ಎನ್ನ ಬಾವೆರ್. ಸೊ ತೂವೊಲಿ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ವರ್ಷಗೊರ ಬರ್ಪಿನ ಪೊಸತ್ ಇಲ್ಲಡ್ ಮಾತ ಜನನ್ ಸೇರ್ಪಾವುಂಡು. ಆತೆ ಅತ್ತ್ ಪೂಜೆ ಪುರಸ್ಕಾರ ಅವು ಉಂದು ಪಂದ್ ಕೆಲವು ಐಟಮ್ ದ ಅಟಿಲ್ ಪೂರ ಮಂತುದು ಮಾತ ಜನ ಸೇರ್ದ್ ಕುಲ್ದುದು ವನಸ್ ಮನ್ಪಿನ ಒಂಜಿ ಖುಷಿಯೇ ಬೇತೆ. ಮುಲ್ ತೂವೊಲಿ ಎನ್ನ ಬಾವೆರ್ ಪೂಜೆ ಮಂತೊಂದುಲ್ಲೆರ್. ಸೊ ಎನ್ನ ದೊಡ್ಡಲ ತೂವೊಂದುಲ್ಲೆರ್ ಬೆತ್ತಡಿಡ್ ಅರೆಗ್ಲ ಖುಷಿ ಆವೊಂದುಂಡು. ಅರ್ ಅರೆಗ್ ಅರೆಗ್ ಕುಲ್ಲರೆಗ್ ಆವಂದೆ ಸೀದಾ ಇಂಚಿ ಬತ್ತೆರ್. ದಾಯೆ ಪಂಡ ಯಾನ್ ಮಂತೊಂದಿತ್ತಿನ ಒಂಜಿ ಎಡ್ಡೆ ಬೇಲೆನ್ ಈ ಜೋಕುಲು ಮಂತೊಂದುಲ್ಲೆರ್ ಪಂದ್ ಮಸ್ತ್ ಖುಷಿ ಉಂಡು ಎನ್ನ ದೊಡ್ಡಗ್ಲ. ಸೊ ಆತೆ ಅತ್ತ್ ತೂವೊಂದಿಪ್ಪೊಲಿ ಬಾವೆರ್ ಪೂಜೆ ಮಂತೊಂದುಲ್ಲೆರ್. ಮೆಗ್ಗಿ ಗಂಟೆ ಮಣ್ಣಿಂದಲ ಬರ್ಸೊಂದುಲ್ಲೆ. ಯಾನ್ ವೀಡಿಯೋನಂತೆ ಫಾಸ್ಟ್ ಇತ್ತೆ ದಂಡ ವೀಡಿಯೋ ಮಸ್ತ್ ಇತ್ತುಂಡು ಕಟ್ ಮಂತ್ ಪಾಡ್ದೆ. ಸೊ ತೂವೊಲಿ ಇಂಚಿನ ಪೂಜೆ ಏರೇ ತೂವರೆ ತಿಕ್ಕುಂಡು ಇಜ್ಜ ಗೊತ್ತುಜಿ. ಆಂಡ ಒಂಜಿ ಮನಸ್ಸುಗು ನೆಮ್ಮದಿ ಸಿಕ್ಕುಂಡು ಪಂದ್ ಮಸ್ತ್ ಖುಷಿ ಆವೊಂದುಂಡು ಗೈಸ್. ಮನಸ್ಸುಗು ನೆಮ್ಮದಿಲ ಉಂಡು. ತೂವೊಲಿ ಪೂಜೆ ಎಂಚ ಮಂತೊಂದುಲ್ಲೆರ್ ಎನ್ನ ಬಾವೆರ್ ಪಂದ್. ಇಲ್ಲದ ಒಲೈ ನಮನಿಲ್ಲ ಕಿನ್ಯ ಆಂಡಲ ನಮ ಒಟ್ಟುಗುಲ್ಲ ಒಟ್ಟು ಸಂಸಾರ ಕೂಡು ಕುಟುಂಬ ಸಂಸಾರ ಪನೊಲಿ ಎಂಕಲ್ನ. ಎಂಕುಲು ಮಸ್ತ್ ಜನ ಉಲ್ಲ ಇಲ್ಲಡ್. ಈತೆ ಇತ್ತು ನೆಕ್ಸ್ಟ್ ಒಂಜಿ ಲಾಸ್ಟ್ಗ್ ಆರತಿ ಒಂಜಿ ಮಂತುದು ನೆಕ್ಸ್ಟ್ ಮಸ್ತ್ ಖುಷಿ ಆವೊಂದುಂಡು. ಲಾಸ್ಟ್ಗ್ ಆರತಿ ಆರತಿ ಮಂತೊಂದುಲ್ಲೆರ್ ಮಲ್ಲ ತಟ್ಟೆಡ್. ಸೊ ಉಂದ್ಲ ತೂವೊಲಿ ಎಂಕ್ ಮಸ್ತ್ ಖುಷಿ ಆವೊಂದಿಪ್ಪುಂಡು ದಾದ ಪಂಡ ದೊಡ್ಡನ ಆಸೆನ್ ನಮ ಏರ್ಲ ಮದತುಜ. ಆರ್ ಪನ್ಯ ಪ್ರಕಾರ ನಮ ಮಂತೊಂದು ಪೋಪ. ಅಂಚ ಈ ಸಲ ಆರ್ ಪಂಜಿಡಲ ನಮನೆ ಒಂಜಿ ಇಚ್ಛೆಡ್ ಮಂತೊಂದುಲ್ಲ. ದಾಯೆ ಪಂಡ ಎಂಕ್ ಮಸ್ತ್ ಬುಲ್ಪರೆಗ್ಲ ಬರೊಂದುಂಡು. ಏಪಲ ಒಂಜಿ ಇಂಚ ಮನ್ಪೊಡು ಮಗ ಇಂಚ ಮನ್ಪೊಡು ಅಂದ್ ಎಂಕ್ ದೊಡ್ಡ ಪನೊಂದುಲ್ಲೆರ್. ಸೊ ಇನಿ ಪೂಜೆ ಮಸ್ತ್ ಶೋಕಾಂಡ್. ಸೊ ಅಂಚ ಇನಿ ಪೇರ ಗಂಜಿಲ ಮಂತಿತ್ತೆರ್ ಆ ತೆಕ್ಕರ್ಮೆದ ಉಂದೆಟ್. ಸೊ ತೆಕ್ಕರ್ಮೆದ ಉಂದೆಟ್ ನಮ ಗಂಜಿ ಮನ್ಪೊಡು ಬೊಕ ಚಟ್ನಿ ಮನ್ಪೊಡು ಸುಮಾರು ಬಗೆ ಮನ್ಪೊಡು ಇನಿ. ಸೊ ಪೂಜೆ ಪೂರ ಮಂತುದು ಆಯಿ ಬೊಕ್ಕ ಮಾತೆರೆಗ್ಲ ಆರತಿ ಕೊರಿಯೆರ್ ಆರ್ಲ ಗೆತೊಂಡೆರ್. ಮಸ್ತ್ ಖುಷಿ ಆಪುಂಡು. ಸೊ ಬಾವೆರ್ ಮಾತೆರೆಗ್ಲ ಆರತಿ ಕೊರ್ತೆರ್. ಅಂಚನೆ ಲಾಸ್ಟ್ಗ್ ಒಂಜಿ ಪ್ರಸಾದ ಪನೊಂದಿನ ಇಪ್ಪುಂಡುಗೆ. ಅಂಚ ಎಂಕಲ್ನ ಪೂರ ಜನಕ್ಲ ಒಂತೆ ಉಂದು ಕೊರಿಯೆರ್ ಅರಿ ಕೊರ್ದು ಬೇಡೊಮ್ನ ವಿಷಯ ಇಪ್ಪುಂಡು. ಈ ಪೊರ್ತುಗು ಎನ್ನ ದೊಡ್ಡ ಮಾತ್ರ ಮಸ್ತ್ ಬೇಜಾರ್ ಮಂತೊಂಡೆರ್. ಯಾಪಲ ಯಾನ್ ಉಸುಲು ಮಂತೊಂದಿತ್ತೆ ಈ ಸಲ ಮಾತ್ರ ಎಂಕ್ ದಾಲ ತೀರುಜಿ ಪಂದ್ ಮಸ್ತ್ ಬೇಜಾರ್ ಆವೊಂದುಂಡು. ದೊಡ್ಡ ಬುಲ್ ಮಸ್ತ್ ಬುಲ್ತೆರ್ ಆರ್. ಸೊ ಉಂದೇ ಲಾಸ್ಟ್ ಆರ್ನ ಪ್ರಕಾರ ಲಾಸ್ಟ್ ಏನ ಮನ್ಪಿನಂದ್ ಗೊತ್ತಂದೆ ಅಲ್ ಕುತ್ತೊಂದು ಮಸ್ತ್ ಯೋಚನೆ ಮಂತ್ ಬುಲ್ಪೆರೆ ಸುರು ಮಂತೆರ್. ಸೊ ಅಂಚನೆ ಯಾನ್ ಮೊಕಲ್ನ ಎನನ್ ಬುಡ್ದು ಮೊಕ್ಲೆನ್ ಮಾತ ಫೋಟೋ ಗೆತ್ತೆ ಯಾನೊಂಜಿ ಮಸ್ತ್ ಖುಷಿ ಆಪುಂಡು ಗೈಸ್. ವಿಡಿಯೋ ನಿಕಲೆಗ್ ಇಷ್ಟ ಆತ್ಂಡ ಎನ್ನುವೆ. Thank you so much guys.